ಮಕ್ಕಳಲ್ಲಿ ಮೂಢನಂಬಿಕೆ ತೊಲಗಿಸಿ ವೈಜ್ಞಾನಿಕ ಮನೋಭಾವ ಬೆಳೆಸಲು ಹಾಗೂ ವಿಜ್ಞಾನದಲ್ಲಿ ಹೆಚ್ಚಿನ ಆಸಕ್ತಿ ಬೆಳೆಸಲು ವಿಜ್ಞಾನ ವಸ್ತು ಪ್ರದರ್ಶನ ಅತ್ಯಂತ ಸಹಕಾರಿಯಾಗಿದೆ ಎಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷೆ ಟಿ ಮಂಜುಳಾ ಶ್ರೀಕಾಂತ್ ಹೇಳಿದ್ದಾರೆ.
ಹೇಳ್ಬೇಕಂದ್ರೆ ನಮ್ಮ ಮೂಢನಂಬಿಕೆಗಳನ್ನು ತೊಲಗಿಸಿ ಮನೋಭಾವಗಳನ್ನು ಬೆಳೆಸಿಕೊಂಡು ವಿಜ್ಞಾನದಲ್ಲಿ ಹೆಚ್ಚಿನ ಚಟುವಟಿಕೆಗಳಲ್ಲಿ ಆಸಕ್ತಿಯಿಂದ ಭಾಗಿಯಾಗೋಣ ಅಂತ ಹೇಳಲು ಇಷ್ಟಪಡ್ತೀನಿ. ಭಾಗಿಯಾಗಿ ಪ್ರತಿಯೊಬ್ಬ ಮಕ್ಕಳರು ತಂತ್ರಜ್ಞಾನಗಳನ್ನು ಎಲ್ಲ ಎಲ್ಲದರಲ್ಲೂ ಸಹ ಉನ್ನತವಾಗಿ ಮುಂದೆ ಬರಲಿ ಅಂತ ಹೇಳಲು ಇಷ್ಟಪಡ್ತೀನಿ. ಮೊದಲು ನಾವು ಓದಬೇಕಾದ್ರೆ ಈ ಥರ ಒಂದು ಪ್ರಯೋಗಗಳು ಸಹ ಇಲ್ಲಿ ಇರ್ತಿರ್ಲಿಲ್ಲ. ಇಂಥ ಪ್ರಯೋಗಗಳನ್ನು ಈ ಶಾಲೆಯಲ್ಲಿ ಮಾಡಿಸ್ತಿದ್ದಾರೆ ಅಂದರೆ ಶಿಕ್ಷಕರಲ್ಲಿಯೂ ಮತ್ತು ಹೆಚ್ಚಿನ ಆಸಕ್ತಿ ಸಹ ಐತೆ ಅಂತ ಹೇಳ್ತೀನಿ. ನಾನು ನೋಡುವ ನೋಡೋಕ್ಕೆ ಬಂದಾಗಿಂದನೂ, ಅಧ್ಯಕ್ಷ ಆದಾಗಿಂದನೂ ಹೆಚ್ಚಿನ ಆಸಕ್ತಿ ಸಹ ಮಕ್ಕಳಲ್ಲಿ ಅವರು ಬೆಳೆಸ್ತಾ ಇದ್ದಾರೆ. ಆ ಆಸಕ್ತಿಯನ್ನು ಶಿಕ್ಷಕರು ಮಕ್ಕಳಲ್ಲಿ ತುಂಬ್ತಾ ಇದ್ದಾರೆ. ಅದನ್ನು ನೋಡಲು ನಾವು ಭಾಳ ಇಷ್ಟಪಟ್ಟು ಈ ಶಾಲೆ ಪ್ರೋಗ್ರಾಮ್ ಅಂದರೆ ಪ್ರತಿಯೊಂದರಲ್ಲಿ ಇಷ್ಟಪಟ್ಟು ಬರ್ತಾ ಇರ್ತೀವಿ. ಅದಕ್ಕಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಸಹ ಅವರು ಎಲ್ಲ ವಿದ್ಯಾರ್ಥಿಗಳಲ್ಲಿ ಒಂದೊಂದು ಪ್ರಯೋಗವನ್ನು ಅವರು ಮಾಡಿಸಿ ಇದು ಈ ಥರ ಎಲ್ಲದರಲ್ಲೂ ಅನುಭವಗಳನ್ನು ಮಕ್ಕಳಿಗೆ ಒಂದು ಮುಂದೆ ತರ್ತಿದ್ದಾರೆ ಅಂತ ಹೇಳಿ ಇಷ್ಟು ಮಾತನಾಡೋಕ್ಕೆ ಅವಕಾಶ.
ಪಟ್ಟಣದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಂಗಳವಾರ ನಡೆದ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ನಿಮಿತ್ತ ವಿದ್ಯಾರ್ಥಿಗಳಿಂದ ರಚಿತವಾದ ವಿಜ್ಞಾನ ವಸ್ತು ಪ್ರದರ್ಶನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಪಟ್ಟಣ ಪಂಚಾಯಿತಿ ಉಪಾಧ್ಯಕ್ಷೆ ಸರ್ವಮಂಗಳ ಎಸ್ ಉಮಾಪತಿ ಮತ್ತು ಪಟ್ಟಣ ಪಂಚಾಯಿತಿ ಸದಸ್ಯ ಸೈಯದ್ ಅನ್ವರ್ ಮಾತನಾಡಿದ್ದಾರೆ. ಈ ವೇಳೆ ಎಸ್ಡಿಎಂಸಿ ಅಧ್ಯಕ್ಷೆ ಪಿಎ ಸುಮಲತಾ, ಸದಸ್ಯರಾದ ವಾಣಿ, ನಾಗವೇಣಿ, ಎಸ್ಟಿಎಆರ್ ವಿದ್ಯಾಸಂಸ್ಥೆ ಉಪಪ್ರಾಚಾರ್ಯ ಬಿಆರ್ ರಮೇಶ್, ಫಣೀಂದ್ರ ಕುಮಾರ್, ಮುಖ್ಯ ಶಿಕ್ಷಕಿ ಎನ್ ಇಂದ್ರಮ್ಮ ಉಪಸ್ಥಿತರಿದ್ದರು.
ಈ ಉಸಿರನ್ನು ನೀಡುವಂತಹ ಗಿಡ ಮರಗಳನ್ನು ನಾವೆಲ್ಲ ಬೆಳೆಸಿ ಉಳಿಸೋಣ ಅಂತ ಹೇಳ್ತಾ, ಇಂದು ನನ್ನ ಶಾಲೆಯಲ್ಲಿ ಆಚರಿಸ್ತಕ್ಕಂಥ ವಿಜ್ಞಾನ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆಯ ಕಾರ್ಯಕ್ರಮಕ್ಕೆ ಉಪಸ್ಥಿತಿರುವಂಥ ಪಟ್ಟಣ ಪಂಚಾಯತಿ ಅಧ್ಯಕ್ಷರಾದ ಮಂಜುಳಾ ಶ್ರೀಕಾಂತ್ ಅವರೇ, ಉಪಾಧ್ಯಕ್ಷರಾದ ಸರ್ವಮಂಗಳ ಉಮಾಪತಿ ಅವರೇ, ನನ್ನ ಅಧ್ಯಕ್ಷರಾದ ಸುಮಾಲತಾ ಅವರೇ ಹಾಗೂ ಎಲ್ಲ ಕಾರ್ಯಕ್ರಮಗಳಿಗೂ ನನಗೆ ಬೆನ್ನೆಲುಬಾಗಿ ನಿಂತ್ಕೊಳ್ತಾರೆ ನನ್ನ ಸಹೋದರ ಸಮನಾದರ ಅನ್ವರಣ್ಣರವರೇ ಹಾಗೂ ನಮ್ಮ ಶಾಲೆಯಿಂದ ತಯಾರು ಮಾಡಿದಂಥ ವಸ್ತುಗಳನ್ನು ಮುಂದೆ ದೊಡ್ಡ ಕಾರ್ಖಾನೆಯಾಗಿ ನಿರ್ಮಾಣ ಮಾಡ್ರಿ ಅಂತ ಹೇಳಿ ನಾವು ಎಸ್ ಟಿ ಎಸ್ ಆರ್ ಶಾಲೆಗೆ ಕಳಿಸ್ತೀವಿ. ಎಸ್ ಟಿ ಎಸ್ ಆರ್ ಶಾಲೆಯ ಮುಖ್ಯ ಗುರುಗಳಾದ ರಮೇಶ್ ಸರ್ ಅವರೇ ಹಾಗೂ ಫಣೀಂದ್ರ ಸರ್, ನಮ್ಮ ಶಾಲೆಯಲ್ಲಿ ಒಂದು ಕಾರ್ಯಕ್ರಮ ನಡೆಯುತ್ತೆ ಸೈನ್ಸು ಅಥವಾ ಗಣಿತ ಅಂದರೆ ಅವರು ನಮಗೆ ಬರಲೇಬೇಕು, ಅವರೇ ನಮ್ಮ ಸಂಪತ್ತು. ವಿಜ್ಞಾನದ ಮತ್ತು ಗಣಿತಕ್ಕೆ ಅಲ್ಲಿ ಗುರುಗಳಾಗಿ ಬೋಧನೆ ಮಾಡ್ತಾ ಇದ್ದೀನಿ ಅಂತ ಈಗ ತಾನೇ ಹೇಳಿದರು. ಆ ಒಂದು ವಿಜ್ಞಾನದ ಸಂಪತ್ತನ್ನು ನನ್ನ ಶಾಲೆಗೆ ಬರಮಾಡ್ಕೊಂಡಿದ್ದೀನಿ. ಆ ವಿಜ್ಞಾನ ಸಂಪತ್ತು ಆದಂಥ ಫಣೀಂದ್ರ ಸರ್ ಅವರೇ, ಶಾಲೆಯ ಎಸ್ ಡಿ ಎಂ ಸಿ ಸದಸ್ಯರಾದ ವಾಣಿಯವರೇ, ಸುಮಯವರೇ ಹಾಗೂ ನಾಗವೇಣಿಯವರೇ, ಹಾಗೂ ಈ ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ಮಾಡಲಿಕ್ಕೆ ಕಾರಣೀಭೂತರಾದಂತಹ ನನ್ನ ಶಾಲೆಯ ಶಿಕ್ಷಕ ವೃಂದದವರೇ ಮತ್ತು ಎಸ್ ಡಿ ಎಂ ಸಿ ಸದಸ್ಯರೇ, ಈ ಕಾರ್ಯಕ್ರಮ ಅದ್ಧೂರಿಯಾಗಿ ಮಾಡಬೇಕು ಅಂತ ಈಗ ಒಂದು ಮಾಸಿಕದ ಮೊದಲೇ, ಈ ತಿಂಗಳ ಮೊದಲಲ್ಲೇ ನಾವೊಂದು
ಈ ಒಂದು ರಾಷ್ಟ್ರೀಯ ವಿಜ್ಞಾನ ವಿಜ್ಞಾನ ದಿನಾಚರಣೆ ಅಂತೂ ಇವತ್ತು ಒಂದು ಒಳ್ಳೆ ಒಳ್ಳೆಯ ಸೂಚನೆಯನ್ನು ನಾಯಕನಹಟ್ಟಿಯ ಕನ್ನಡ ಹೈಸ್ಕೂಲ್ನ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಹಾಗೂ ಶಿಕ್ಷಕರೇ, ಶಿಕ್ಷಕಿಯರೇ ಹಾಗೂ ಇಲ್ಲಿ ಸೇರಿರ್ತಕ್ಕಂಥ ಮಾಧ್ಯಮ ಮಿತ್ರರೇ ಹಾಗೂ ನಮ್ಮ ಎಲ್ಲ ನಾಯಕನಹಟ್ಟಿಯ ತಂದೆ ತಾಯಿಗಳು ಎಲ್ಲ ಇಲ್ಲಿ ಬಂದಿರ್ತಕ್ಕಂಥ ಇವತ್ತು ಈ ಮಕ್ಕಳು ಇಷ್ಟೆಲ್ಲ ಪ್ರಯೋಗಗಳು ಮಾಡಿದ ಅಂದರೆ ಭಾಳ ದೊಡ್ಡ ಮಟ್ಟಕ್ಕೆ ಇದು ಚೆನ್ನಾಗೈತೆ. ಯಾಕಂದ್ರೆ ಇವತ್ತು ನೀವು ಹೇಳ್ಬೇಕಂದ್ರೆ ಈ ಬೇವಿನ ಗಿಡ ಐತಲ್ಲ, ಬೇವಿನ ಗಿಡ ತಗ ಒಂದು ಅರ್ಧ ಗಂಟೆ ಕುತ್ಕೊಳ್ರಿ, ಒಂದು ದಿವ್ಸಕ್ಕೆ ಒಂದು ಅರ್ಧ ಗಂಟೆ ಕುತ್ಕೊಂಡ್ರೆ ನಿಮ್ಗೆ ಏನು ಕಾಯಿಲೆನೂ ಬರಲ್ಲ. ಯಾಕಂದರೆ ಅದ್ರ ಅಷ್ಟು ಒಂದು ಗಾಳಿ ಚೆನ್ನಾಗಿರ್ತೈತೆ, ಅದಕ್ಕೆ ನಮಗೇನು ಕಾಯಿಲೆಗಳು ಬರಲ್ಲ. ಇದು ಇದು ಒಂದೇ ಒಳ್ಳೆ ಬದುಕು. ಇವತ್ತು ಈ ಮಕ್ಕಳು ಒಳ್ಳೆ ವಿದ್ಯಾಭ್ಯಾಸ ಮಾಡಬೇಕು ಹಾಗೂ ಆಮೇಲೆ ಡಾಕ್ಟ್ರ್ ಆಗಬೇಕು, ಇಂಜಿನಿಯರ್ ಆಗಬೇಕು, ರಾಜಕಾರಣಿಗಳು ಎಲ್ಲ ಆಗಬೇಕು ಆಗ್ಬೇಕಂತ ನಾನು ಇಷ್ಟು ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.